ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಕೇರಳಕ್ಕೆ ಟೂರಿಗೆ ಬಂದಿದ್ದೀವಿ. ಇಲ್ಲಿ ಕೇರಳದಲ್ಲಿ ಇರ್ತಕ್ಕಂಥ ಜಟಾಯು ಅರ್ತ್ ಸೆಂಟರ್ ತುಂಬ one of the famous earth centre ಇದು. ತುಂಬ ಚೆನ್ನಾಗಿದೆ, ನೋಡ್ತಕ್ಕಂಥ ಒಂದು ಪ್ರೇಕ್ಷಣೀಯ ಸ್ಥಳ. ನೋಡಿ, ಇದು ಕಲ್ಲಲ್ಲಿ ಮಾಡಿರ್ತಕ್ಕಂಥ ಒಂದು ಸ್ಮಾರಕ. ನೋಡಿ, ಈಗ ನಾವು ಕೇಬಲ್ ಕಾರಲ್ಲಿ ಮೇಲ್ಗಡೆ ಜಟಾಯು ಇರ್ತಕ್ಕಂಥ ಪಕ್ಷಿ ಇರ್ತಕ್ಕಂಥ ಜಾಗಕ್ಕೆ ಬಂದಿದ್ದೀವಿ. ತುಂಬ ದೊಡ್ಡ ಪಕ್ಷಿ ಇದು, ಜಟಾಯು ಪಕ್ಷಿ ಒಂದು ಸ್ಟ್ಯಾಚ್ಯೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಬಿಸಿಲಿದೆ ಇಲ್ಲಿ ನೋಡಿ, ಸಿಕ್ಕಾಪಟ್ಟೆ ತುಂಬ ಬಿಸಿಲಿದೆ ನೋಡಿ. ಸುತ್ತ ಹಸಿರು ಇದೆ. ನಾವು ಬಂದಾಗ ತುಂಬ ಚೆನ್ನಾಗಿತ್ತು ನೋಡಿ. ಇಲ್ಲಿ ನಾವು ಬರಬೇಕಾದ್ರೆ ಹೋಗ್ಬೇಕಾದ್ರೆ ಈ ಕೇಬಲ್ ಕಾರ್ ಮೂಲಕನೇ ಬರಬೇಕು. ಇಲ್ಲಿ ನಾಲ್ಕು ಕಲರ್ ಕೇಬಲ್ ಕಾರ್ ಇದೆ. ಇದು ನಾವು ಬಂದಿರ್ತಕ್ಕಂಥದ್ದು ಬ್ಲ್ಯಾಕ್ ಆ್ಯಂಡ್ ವೈಟು. ಆ ಇನ್ನೊಂದು ಕೇಬಲ್ ಇನ್ನೊಂದು ಇದೆ, ಅದು ಬ್ಲೂ ಕಲರಲ್ಲಿದೆ. ಇನ್ನೊಂದು ಆರೆಂಜ್ ಕಲರಲ್ಲಿದೆ. Orange colour, blue colour, black and white, ಇನ್ನೊಂದು ಯಾವುದೋ ಒಂದು ಕಲರ್ ಇದೆಯಪ್ಪ, ಯಾವುದದು? ನಾಲ್ಕು ಕಲರಲ್ಲಿದೆ ಕಾ ಇದು ಕೇಬಲ್ ಕಾರು. ಸಖತ್ ಮಜಾ ಬರುತ್ತೆ ಕೇಬಲ್ ಕಾರಲ್ಲಿ ಬರುತ್ತಲ್ಲ, ಸಿಕ್ಕಾಬಟ್ಟೆ ಥ್ರಿಲ್ಲಿಂಗು. ನೋಡಿ, ಇದು ಕೀ ಕಲರ್ ಕಾಣ ಕೀ ಥರ ಕಾಣಿಸ್ತಾ ಇದೆಯಲ್ಲ, ಗ್ರೀನ್ ಕಲರು, ಇದು ಹೆಲಿಪ್ಯಾಡು. ಯಾರು ವಿ ಐ ಪಿಗಳು ಹೆಲಿಕಾಪ್ಟ್ರಲ್ಲಿ ಬಂದರೆ ಅಲ್ಲಿ ಇಳೀತಾರೆ ನೋಡಿ. ಅಲ್ಲಿ ನೆರಳು ಕಾಣಿಸ್ತಲ್ಲ ಈಗ ಕೇಬಲ್ ಕಾರ್ದು, ಅದು ಹೆಲಿಪ್ಯಾಡು. ನೋಡಿ, ಈಗ ನಾವು ಬಂದ್ವಲ್ಲ, ಕೇಬಲ್ ಕಾರಲ್ಲಿ ಬಂದಿದ್ದೀವಿ ನೋಡಿ. ಇದು ಜ ಬಂದ ತಕ್ಷಣ ನಮಗೆ ಸಿಗ್ತಕ್ಕಂಥದ್ದು ಇದು, ಅದು ಮುಂದ್ಗಡೆ ಫೇಸ್ ಇದು.
ಅಲ್ಲಿ ನಿಂತ್ಕೊತೀನಿ, ಅಲ್ಲೊಂದು ಇಲ್ಲೊಂದು.
ಇದು ಬಂದ ತಕ್ಷಣ ಸಿಗ್ತಕ್ಕಂಥ ಮುಂದ್ಗಡೆ ಫೇಸು. ತುಂಬ ಜನ ವಿಸಿಟರ್ಸ್ ಇದ್ದಾರೆ. ಚೆನ್ನಾಗಿದೆ ಪ್ಲೇಸು, ದೊಡ್ಡ ಜಾಗ ಇದೆ. ಇಲ್ಲಿ ಹಾಡು, ಡ್ಯಾನ್ಸು, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ನಡೆಯುತ್ತೆ. ಸುತ್ತ ಬೇಲಿ ಹಾಕಿದ್ದಾರೆ. ಬೇಲಿ ಅಂದರೆ ಕಬ್ಬಿಣದ ಇದರಲ್ಲಿ ಇರ್ತಕ್ಕಂಥ ಒಂದು ಇದನ್ನು ಪ್ರೊಟೆಕ್ಷನ್ನ ಹಾಕಿದ್ದಾರೆ. ನೋಡಿ, ತುಂಬ ಚೆನ್ನಾಗಿದೆ ಜಟಾಯು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ, ಈ ಜಟಾಯು ಪಕ್ಷಿ ಯಾರು ಗೊತ್ತಿಲ್ಲ ಹೇಳಿ. ರಾಮಾಯಣದಲ್ಲಿ ರಾವಣನ ಜೊತೆ ಹೋರಾಡಿರ್ತಕ್ಕಂಥ ಇದು ಜಟಾಯು ಪಕ್ಷಿ. ತನ್ನ ರೆಕ್ಕೆನ ಕಳ್ಕೊಂಡು ಇದು ತುಂಬ ದೂರ ಹಾರಕ್ಕಾಗದೆ ಇಲ್ಲಿ ಬಂದು ಬಿದ್ದಿದೆ. ಇನ್ನೊಂದು ಭಾಗ ನಮ್ಮ ಕರ್ನಾಟಕದ ಲೇಪಾಕ್ಷಿನಲ್ಲಿದೆ ಅಂತ ಒಂದು ಪ್ರತೀತಿ ಇದೆ. ನೋಡಿ, ಇದು ಹಿಂಭಾಗದ ಫೇಸು. ನೋಡಿ, ಹಿಂಭಾಗದಿಂದ ನೋಡಿದ್ರು ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಎಷ್ಟು ಹೆಂಗೆ ಕಾಣಿಸುತ್ತೆ, ಹತ್ತಿರದಿಂದಾನೇ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಕಾಣುತ್ತೆ ಇದು. ನೋಡಿ, ದೊಡ್ಡ ರೆಕ್ಕೆ ಇದೆ. ನೋಡಿ, ಎಷ್ಟು ದೊಡ್ಡ ರೆಕ್ಕೆ ಇದೆ ಅಂತ ತೋರಿಸ್ತೀನಿ ನೋಡಿ, ಲಾಸ್ಟ್ ತನಕ ತೋರಿಸ್ತೀನಿ ನೋಡಿ. ತುಂಬ ಇಂಟ್ರೆಸ್ಟ್ ಆಗಿದೆ ನೋಡಿ, ಎಷ್ಟು ದೊಡ್ಡ ರೆಕ್ಕೆ ಅಂತ, ತುಂಬ ದೊಡ್ಡ ರೆಕ್ಕೆ. ಒಟ್ಟಲ್ಲಿ ದೊಡ್ಡ ಪಕ್ಷಿ. ರಾಮಾಯಣದ ಕಥಾ ಪ್ರಕಾರ ಇದು ತುಂಬ ದೊಡ್ಡ ಪಕ್ಷಿ. ಜಟಾಯು ಅಂತಕ್ಕಂಥ ಪಕ್ಷಿದೇ ಒಂದು ದೊಡ್ಡ ಚಾಪಟಿ. ನೋಡಿ, ಈ ಜಟಾಯು ಪಕ್ಷಿನ ಬಂದು ಕೇರಳಕ್ಕೆ ವಿಸಿಟಿಗೆ ಬಂದಾಗ ಈ ಜಟಾಯು ಅರ್ತ್ ಸೆಂಟರ್ಗೆ ಬನ್ನಿ, ನೀವೆಲ್ಲರೂ ನೋಡಿ ಖುಷಿ ಪಡಿ. ಹಾಗೆ ನಮ್ಮ ವಿಡಿಯೋ ನೋಡಿ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಒಂದು ಲೈಕ್ ಕೊಡಿ. ಮರೀದೆ ಕೇರಳಕ್ಕೆ ಬಂದಾಗ ಈ ಪ್ಲೇಸಿಗೆ ಬಂದು ನೀವು ಒಂದ್ಸರಿ ಭೇಟಿ ಕೊಡಿ. ನೋಡಿ, ಇದು ಶ್ರೀರಾಮ ಇಲ್ಲಿ ಬಂದಿದ್ದಾಗ ಜಟಾಯು ಜೊತೆ ಮಾತಾಡ್ತಾನೆ ಶ್ರೀರಾಮನ ಜೊತೆ. ಅದು ಅದರ ನೆನಪಾಗಿ ಇಲ್ಲೊಂದು ಶ್ರೀರಾಮನ ಟೆಂಪಲ್ ಇದೆ. ಅದ್ರ ಒಳಗಡೆ ಶ್ರೀರಾಮನ ವಿಗ್ರಹಕ್ಕೆ ರ ಗೋಲ್ಡನ್ ಲೇಪಿತವಾಗಿರ್ತಕ್ಕಂಥ, ಚಿನ್ನದ ಲೇಪಿತವಾಗಿರ್ತಕ್ಕಂಥ ಶ್ರೀರಾಮನ ವಿಗ್ರಹ ಇದೆ. ಮುಂದ್ಗಡೆ ಒಂದು ಸನ್ಯಾಸಿದು ವಿಗ್ರಹನೂ ಇದೆ. ಅದು ಬಾಕ್ಸ್ ಹಾಕಿದ್ದಾರೆ, ಇಲ್ಲಿ ಶೂಟ್ ಮಾಡೋಕ್ಕೆ ಬಿಡೋದಿಲ್ಲ. ಹಾಗಾಗಿ ನಾನು ಶ್ರೀರಾಮನ ಇದನ್ನು ತೋರ್ಸೋಕ್ಕಾಗಲ್ಲ, ಹೊರಗಡೆ ಮಾತ್ರ ತೋರಿಸ್ತಾ ಇದ್ದೀನಿ.
ತುಂಬ ಚೆನ್ನಾಗಿದೆ. ಅಟ್ಲೀಸ್ಟ್ ನೀವು ಕೇರಳಕ್ಕೆ ವಿಸಿಟ್ ಕೊಟ್ಟಾಗ ಯಾರೂ ಮರಿಬೇಡಿ, ತುಂಬಾ ಚೆನ್ನಾಗಿದೆ ಇದು Jatayu earth centre, historical place. Jatayu ಅಂದರೆ ಏನು ಅಂತ ಈಗಿನ ಕಾಲದ ಮಕ್ಳಿಗೆ ಗೊತ್ತಿರಲ್ಲ, ಚಿಕ್ಕ ಚಿಕ್ಕವ್ರಿಗೆ. ರಾಮಾಯಣದಲ್ಲಿ ಬರ್ತಕ್ಕಂಥ ಒಂದು ಅದ್ಭುತವಾದ ಪಕ್ಷಿ ಇದು. ಈ ಪಕ್ಷಿ ರಾವಣನ ಜೊತೆ ಹೋರಾಟ ಮಾಡ್ತು ಅಂತಕ್ಕಂಥ ಒಂದು ಸ್ಟೋರಿನೇ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇದು. ದಯವಿಟ್ಟು ಎಲ್ಲರೂ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಬೆಲ್ ಬಟನ್.